ಹಲೋ ಗೈಸ್, ಆರ್ಸಿಬಿ ಬಿಟ್ಟುಹೋದ ಮೇಲೆ will jacks ಕಣ್ಣೀರು. ಇಂಗ್ಲೆಂಡ್ ಆಟಗಾರರು ಕೂಡ ಎಲ್ಲ ಈ ಬಾರಿ ಐಪಿಎಲ್ನಿಂದ ಔಟ್ ಆದರು. T20 world cup practice ಮಾಡೋದಕ್ಕೆ ಇದೀಗ ತಮ್ಮ ಒಂದು ದೇಶಕ್ಕೆ ಇವರು ಹೋಗಿದ್ದಾರೆ. ಫಿಲ್ ಸಾಲ್ಟ್ ಆಗಲಿ, ಜಾನಿ ಬೇರ್ಸ್ಟೋ, ಜೋಸ್ ಬಟ್ಲರ್, ಲಿಯಾಮ್ ಲಿವಿಂಗ್ಸ್ಟನ್, ಟಾಮ್ ಕರನ್, ಇದರ ಜೊತೆಗೆ will jacks, ಇನ್ನು ರೀಸ್ ಟೋಪ್ಲಿ ಅಂತ ಸ್ಟಾರ್ ಆಟಗಾರರು ಕೂಡ ಯಾರೂ ಇರೋದಿಲ್ಲ. ಆರ್ಸಿಬಿ ತಂಡಕ್ಕೆ will jacks ಅವರು ಬಿಟ್ಟು ಹೋದ್ಮೇಲೆ ಆರ್ಸಿಬಿ ಆಟಗಾರರೆಲ್ಲ ಅವ್ರ ಜೊತೆ ಕೂಡಿ ಯಾವ ಥರ ಇದೀಗ ರಿಯಾಕ್ಷನ್ ಮಾಡಿದ್ರಂತ ನೋಡ್ಬೋದು. ಇದೇ ಥರ ತಬ್ಕೊಂಡು ಅವರಿಗೆ ಇದೀಗ ಬಾಯ್ ಬಾಯ್ ಅಂತ ಕೂಡ ಇಲ್ಲಿ ಟಾಟಾ ಮಾಡಿ ಕಳಿಸಿದ್ದಾರೆ ಅಂತ ಹೇಳ್ಬೋದು. ಸಿರಾಜ್ ಆಗಲಿ, ಕರಣ್ ಶರ್ಮಾ, ಅನುಜ್ ರಾವತ್ ಕೂಡ ಇದೇ ಥರ ಇವರಿಗೆ ಬೀಳ್ಕೊಟ್ರು. ಬಟ್ ನಮ್ಮ ಕಿಂಗ್ ಕೊಹ್ಲಿ ಏನಪ್ಪ ಅಂದರೆ ಇದಕ್ಕೆ ವಿಶೇಷವಾಗಿ ಅವರಿಗೆ ಉಡುಗೊರೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ will jacks RCB ಬಿಟ್ಟು ಕೂಡ ಅವ್ರಿಗೂ ಆಗ್ತಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ T20 world cup June ತಿಂಗಳಲ್ಲಿ ಇರೋದ್ರಿಂದ ಈ ಒಂದು ವರ್ಲ್ಡ್ ಕಪ್ ಆಡಲೇಬೇಕು. ಯಾಕಂದರೆ ಅವರ ಒಂದು ದೇಶಕ್ಕೋಸ್ಕರ ಇವರು ಆಡೋಕ್ಕೆ ಈಗ ಹೋಗಿದ್ದಾರೆ. ಇದು ಆರ್ಸಿಬಿ ತಂಡದಲ್ಲಿ ಇದ್ಕೊಂಡು ಇವರು ಇಷ್ಟ ಏನಪ್ಪ ಅಂದರೆ ಆರ್ಸಿಬಿ ಅಭಿಮಾನಿಗಳಿಗೆ ಒಂಥರ ಹಬ್ಬದ ಊಟ ಬಡಿಸಿದ್ರು ಅಂತಲೇ ಹೇಳ್ಬೋದು. ಇದು will jacks ಯಾವ ಥರ ನೀವು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ಈ ಬಾರಿ ಐಪಿಎಲ್ನಲ್ಲಿ ನೋಡ್ಬೋದು. ಇದೇ ಥರ ನಮ್ಮ ಆರ್ಸಿಬಿ ಬಿಟ್ಟು ಹೋದ್ಮೇಲೆ ನಮಗೂ ಕೂಡ ಇಲ್ಲಿ ಬೇಜಾರಾಗ್ತದೆ. ಬಟ್ ಏನು ಮಾಡೋಕ್ಕಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ಥರ sports ಮಾಹಿತಿಗಾಗಿ ತಪ್ಪದೆ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.